ಮುಡಾ ಹಗರಣದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ನೈತಿಕ ಹೊಣೆಯಿಂದ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿಯ ಜಿಲ್ಲಾ ಘಟಕದ ಅಧ್ಯಕ್ಷ ಎನ್ಎಸ್ ಹೆಗಡೆ ಆಗ್ರಹಿಸಿದರು.
ಕಾರವಾರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಕಷ್ಟು ಅನುಭವಿಯಾಗಿರುವ ಸಿದ್ದರಾಮಯ್ಯ ಅವರು ಆರ್ಥಿಕ ಇಲಾಖೆಯನ್ನು ನಿಭಾಯಿಸಿದ್ದಾರೆ. ಆದರೆ ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ತನಗೆ ಗೊತ್ತಿಲ್ಲ ಎಂದು ಹೇಳಿಕೆ ನೀಡಿದ್ದು ಸರಿಯಲ್ಲ. ಜತೆಗೆ ಪರಿಶಿಷ್ಟ ಜಾತಿ ಹಾಗೂ ಪಂಗಡ ಸೇರಿದಂತೆ ವಾಲ್ಮೀಕಿ ನಿಗಮದ ಹಗರಣದಲ್ಲಿಯೂ ಭಾಗಿಯಾಗಿದ್ದಾರೆ. ಇದೀಗ ಮುಡಾ ಹಗರಣ ಬೆಳಕಿಗೆ ಬಂದಿದ್ದು, ಅವುಗಳನ್ನು ಗಮನದಲ್ಲಿಟ್ಟುಕೊಂಡು ರಾಜ್ಯಪಾಲರು ವಿಚಾರಣೆಗೆ ಅನುಮತಿ ನೀಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಈ ಹಿಂದೆ ಅಡ್ವಾಣಿ ಹಾಗೂ ರಾಮಕೃಷ್ಣ ಹೆಗಡೆ ಅವರ ಮೇಲೆಯೂ ಆಪಾದನೆ ಬಂದಾಗಲೂ ರಾಜೀನಾಮೆ ನೀಡಿದ್ದರು ಎಂದರು. ಜಿಲ್ಲೆಯಲ್ಲಿ ಅಡಿಕೆ ಬೆಳೆಗಾರರಿಗೆ ನಷ್ಟವಾಗಿದೆ. ಶಿರೂರಿನಲ್ಲಿ ಹಾನಿಯಾದಾಗ ಬಂದು ಹೋಗಿದ್ದರು. ಆದರೆ ಕೇರಳದಲ್ಲಿ ಹಾನಿಯಾದಾಗ ನೂರು ಮನೆ ನಿರ್ಮಿಸಲು ನಿರ್ಧರಿಸಿದ್ದಾರೆ. ಇದು ಸರಿಯಲ್ಲ ಎಂದು ಕಿಡಿಕಾರಿದರು.
ಆರು ಕೇಸ್ಗಳಲ್ಲಿ ಅರವತ್ತೈದು ಕೇಸ್ಗಳಿಗೆ ತಾವೇ ಸ್ವತಃ ಅದನ್ನ ಬಿ ರಿಪೋರ್ಟ್ ಹಾಕಿಸಿಕೊಂಡಿರುವುದನ್ನು ತಾವು ಗಮನಿಸಿರಬಹುದು. ಒಟ್ಟಾರೆ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ತಾನು ಪರಿಶುದ್ಧ ಅಂತ ಹೇಳೋದಕ್ಕಷ್ಟೇ ಸೀಮಿತ ಆಗಿದ್ದಾರೆ ಬಿಟ್ಟರೆ, ನಾವು ಇವರ ಮೇಲೆ ಕಪ್ಪು ಚುಕ್ಕೆಗಳನ್ನ ಇಲ್ಲ ಅಂತ ಅವ್ರು ಹೇಳಿಕೊಂಡು ಕಪ್ಪು ಚುಕ್ಕೆಗಳು ಎಲ್ಲಿ ಇಲ್ಲ ಅಂತ ಹುಡುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಿದ್ದರಾಮಯ್ಯನವರು ಅಷ್ಟು ವರ್ಷ ಒಂದು ಅನುಭವಿಗಳಾಗಿ ಹದಿನಾಲ್ಕು ಬಾರಿ ಶಿಕ್ಷಣ ಸಚಿವರಾಗಿ, ಹದಿನಾಲ್ಕು ಬಾರಿ ಇದನ್ನ ಹಣಕಾಸು ಇದನ್ನ ಮಂತ್ರಿಗಳಾಗಿ ಆರ್ಥಿಕ ಇಲಾಖೆ ನಿಭಾಯಿಸ್ ನಿಭಾಯಿಸಿಕೊಂಡು ಬಂದಂಥವರು. ತಾವು ಗಮನಿಸಿರ್ಬೋದು, ನಮ್ಮ ವಾಲ್ಮೀಕಿ ನಿಗಮದ ಹಗರಣಗಳಿಗೆ ಸಂಬಂಧಪಟ್ಟಂತೆ ತನಗೇನೂ ಗೊತ್ತಿಲ್ಲ ಅಂತ ರೀತಿಯಲ್ಲಿ ವರ್ತನೆ ಮಾಡಿದ್ರು. ಆರ್ಥಿಕ ಒಬ್ಬ ಸಚಿವರಾಗಿ ಆ ಇಲಾಖೆಯನ್ನು ತಮ್ಮೊಟ್ಟಿಗೆ ಇಟ್ಕೊಂಡು ತನಗೆ ಗೊತ್ತೇ ಇಲ್ಲ ಅಂತಂದ್ರೆ, ಆ ಇಲಾಖೆಯ ವ್ಯವಹಾರನೇ ಗೊತ್ತಿಲ್ಲ ಅಂತಂದ್ರೆ ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಬೇಕಾಗ್ತದೆ. ಸೊ ಈ ಎಲ್ಲ ಹಗರಣಗಳಿಗೆ ಸಂಬಂಧಪಟ್ಟಂತೆ ಅದು ಎಸ್ ಸಿ ಎಸ್ ಟಿಗಳ ಸಮುದಾಯದ ಹಣದ ದುರುಪಯೋಗ ಆಗಿರ್ಬೋದು, ವಾಲ್ಮೀಕಿ ನಿಗಮದ ಹಣದ ದುರುಪಯೋಗ ಆಗಿರ್ಬೋದು, ಅತಿ ಮುಖ್ಯವಾಗಿ ಮೈಸೂರಿನ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ನಾವು ಇದಕ್ಕೆ ಸಂಬಂಧಪಟ್ಟ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಏನು ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಒಂದು ವಿಚಾರಣೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನ ಸಿದ್ದರಾಮಯ್ಯನವರು ಆ ವಿಚಾರಣೆಗೆ ಅನುವು ಮಾಡಿಕೊಡಬೇಕು, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇವೆ. ಈ ಹಿಂದೆ ಅರ್ಕಾವತಿ ಬಡಾವಣೆ ಹಗರಣದಲ್ಲಿ ಅವರು ಅಂದ್ಕೊಂಡಿರ್ಬೋದು, ಜನರ ಮೇಲೆ ಯಾಮಾರಿಸಿಕೊಂಡು ತಪ್ಪೋಗಿದೆ ಅಂತ ಅಂದ್ಕೊಳ್ಬಹುದು. ಆದ್ರೆ ಆ ರೀತಿಯ ಹಗರಣ ಇಲ್ಲ. ಇವತ್ತು ನೇರವಾಗಿ ಸಿದ್ದರಾಮಯ್ಯನವರು ಈ ಮುಡಾ ಹಗರಣದಲ್ಲಿ ಭಾಗಿಯಾಗಿರುವಂತದ್ದು ದಾಖಲೆ ಸಮೇತ, ನಾ ಮೇಲ್ನೋಟಕ್ಕೆ ಅಂತ ಹೇಳ್ತಾ ಇಲ್ಲ, ದಾಖಲೆ ಸಮೇತ ಇದು ಅವರು ಸಿಕ್ಬಿದ್ದಿರೋದು ಜಗಜ್ಜಾಹಿರಾಗಿದೆ. ಹಾಗಾಗಿ ಸಿದ್ದರಾಮಯ್ಯನವರು ಮುಂದಿನ ಏನ್ ರಾಜ್ಯಪಾಲರು ಅವಕಾಶ ಕೊಟ್ಟಿದ್ದಾರೆ ಚರ್ಚೆ ಇದು ವಿಚಾರಣೆಗೆ ಅದಕ್ಕೆ ಅನುವು ಕೊಡ ಅನುವು ಮಾಡಿಕೊಡ್ಬೇಕು. ಒಬ್ಬ ಸಂವಿಧಾನದ ಮುಖ್ಯ ವಾಹಿನಿಯಲ್ಲಿ ಇರುವಂಥವರು, ಸಂವಿಧಾನಕ್ಕೆ ಗೌರವ ಕೊಡುವಂಥವರು, ಆ ಜಾಗದಲ್ಲಿ ಇದ್ದುಕೊಂಡು ಸಂವಿಧಾನದ ಆಶಯಕ್ಕೆ ಬದ್ಧರಾಗಿ ತಾವು ನಡ್ಕೊಳ್ಬೇಕು ಅನ್ನುವಂಥದ್ದನ್ನು ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಪಕ್ಷದ ಜಗದೀಶ್ ನಾಯ್ಕ್ ಮೊಗಟ, ಕಿಶನ್ ಕಾಂಬ್ಳೆ, ಶಿವಾನಿ ಶಾಂತಾರಾಮ್, ಸುಜಾತಾ ಬಾಂದೇಕರ್, ವೈಶಾಲಿ ತಾಂಡೇಲ್, ಕಲ್ಪನಾ ನಾಯ್ಕ್, ಸಂಜಯ್ ಸಾಳುಂಕೆ, ಪೂಜಾ ನಾಯ್ಕ್, ವಿಜಯ್ ಅಣ್ವೇಕರ್ ಇದ್ದರು. Canara plus news, Karwar.